ಕಾಪು ಶ್ರೀ ಹೊಸ ಮಾರಿಗುಡಿ ದೇವಸ್ಥಾನದಲ್ಲಿ ಫೆಬ್ರವರಿ 25ರಿಂದ ಮಾರ್ಚ್ 5ರವರೆಗೆ ಜರುಗಲಿರುವ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವದ ಪ್ರಯುಕ್ತ ಸೋಮವಾರದಂದು ಚಪ್ಪರ ಮುಹೂರ್ತ ನೆರವೇರಿತು. ವೇದಮೂರ್ತಿ ಕುಮಾರಗುರು ತಂತ್ರಿ ಹಾಗೂ ಪ್ರಧಾನ ಅರ್ಚಕ ಶ್ರೀನಿವಾಸ್ ತಂತ್ರಿ ಕಲ್ಯಾರವರ ನೇತೃತ್ವದಲ್ಲಿ ಪೂಜಾ ವಿಧಿವಿಧಾನವನ್ನ ನೆರವೇರಿಸಲಾಯಿತು. ವೇದಮೂರ್ತಿ ಕುಮಾರಗುರು ತಂತ್ರಿಯವರು ಶ್ರೀ ಮಾರಿಯಮ್ಮನ ಎದುರು ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದ ಬಳಿಕ ಚಪ್ಪರ ಮುಹೂರ್ತಕ್ಕೆ ಚಾಲನೆಯನ್ನ ನೀಡಿದ್ರು. ಚಪ್ಪರ ಮುಹೂರ್ತದ ಪ್ರಯುಕ್ತ ನೂತನ ದೇಗುಲದಲ್ಲಿ ಘನ ಸೇವಾಧಿಕಾರ್ಯ ನೆರವೇರಿತು. ಈ ಸಂದರ್ಭ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷ ಕೆ ವಾಸುದೇವ್ ಶೆಟ್ಟಿ ದಂಪತಿಯವರು ಪೂಜಾ ಸಂಕಲ್ಪ ನೆರವೇರಿಸಿದ್ರು. ಇನ್ನು ಕಾಪು ಶಾಸಕರಾದ ಸುರೇಶ್ ಗಟ್ಟಿ ಗುರ್ಮೆ, ಮಾಜಿ ಸಚಿವ ವಿನಯ್ ಕುಮಾರ್ ಸೊರಕೆ, ಮಾಜಿ ಶಾಸಕ ಲಾಲಾಜಿ ಆರ್ ಮೆಂಡನ್, ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ನಡಿಕೆರೆ ರತ್ನಾಕರ್ ಶೆಟ್ಟಿ, ಕಾಪು ಪುರಸಭಾ ಅಧ್ಯಕ್ಷೆ ಹರಿಣಾಕ್ಷಿ ದೇವಾಡಿಗ, ಸ್ವರ್ಣ ಗದ್ದುಗೆ ಸಮಿತಿ ಕಾರ್ಯದರ್ಶಿ ಕಾಪು ದಿವಾಕರ್ ಶೆಟ್ಟಿ, ಮೊಗವೀರ ಮಹಾಜನ ಸಂಘದ ಅಧ್ಯಕ್ಷ ಜಯ ಸಿ ಕೋಟ್ಯಾನ್ ಬೆಲ್ಲಂಪಲ್ಲಿ, ಬ್ರಹ್ಮಕಲಶೋತ್ಸವ ಸಮಿತಿ ಕಾರ್ಯದರ್ಶಿ ಸುಹಾಸ್ ಹೆಗ್ಡೆ ನಂದಳಿಕೆ, ನವದುರ್ಗಾ ಲೇಖನ ಸಮಿತಿ ಅಧ್ಯಕ್ಷ ಮಾಜಿ ಶಾಸಕ ರಘುಪತಿ ಭಟ್, ಶ್ರೀ ಲಕ್ಷ್ಮೀ ಜನಾರ್ದನ ದೇವಾಲಯದ ಮೊಕ್ತೇಸರ ಮನೋಹರ್ ಶೆಟ್ಟಿ, ಕಾಪು ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಅನಿಲ್ ಕುಮಾರ್, ಹೊರೆಕಾಣಿಕೆ ಸಮಿತಿ ಕೋಶಾಧಿಕಾರಿಯಾಗಿ ಹರೀಶ್ ನಾಯ್ಕ, ಪ್ರಧಾನ ಕಾರ್ಯದರ್ಶಿ ಅರುಣ್ ಶೆಟ್ಟಿ ಪಾದೂರ್, ಗೀತಾಂಜಲಿ ಸುವರ್ಣ, ಶಿಲ್ಪಾ ಗಂಗಾಧರ್ ಸುವರ್ಣ ಮತ್ತಿತರರು ಉಪಸ್ಥಿತರಿದ್ದರು.
ಆರಂಭ ಆಯಿತು. ನಾವೆಲ್ಲರೂ ಕೂಡ ಅನುಗ್ರಹಿಸಬೇಕು ಅಂತ ನಾವು ಕೈ ಮುಗಿದು ದೇವರ ಸನ್ನಿಧಾನದಲ್ಲಿ ಮುಹೂರ್ತವನ್ನು ಮಾಡುವ ಮೊದಲಾಗಿ ಶ್ರದ್ಧೆಯಿಂದ ಪ್ರಾರ್ಥಿಸಿಕೊಳ್ಳುವಂತಹದ್ದು. ಮಹಾದೇವ್ಯೈ ನಮೋ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಗೋವಿಂದಾನಿ ಗೋವಿಂದ.
ಗೋವಿಂದ ಗೋವಿಂದ. ಗೋವಿಂದ ಗೋವಿಂದ. ಗೋವಿಂದ ಗೋವಿಂದ. ಗೋವಿಂದ ಗೋವಿಂದ. ಗೋವಿಂದ ಗೋವಿಂದ. ಗೋವಿಂದ ಗೋವಿಂದ. ಗೋವಿಂದ ಗೋವಿಂದ. ಗೋವಿಂದ ಗೋವಿಂದ.
ಯೌವನದ ಸೂರ್ಯ ಎಂದ ಅರ್ಥ, ಅಸ್ತಮಾನಗಾನಗ ವೃದ್ಧ ಸೂರ್ಯ ಎಂದ ಅರ್ಥ. ಅಂಚ ಬಾಲಾರ್ಕ ಪನ್ಪುನ ಕತ್ತಿನ ಸಮಯಡು ನಮ್ಮ ನಿರ್ಣಯ ಮಲ್ತಿನ ಕತ್ತಿನ ಮುಹೂರ್ತ ಸೂರ್ಯದೇವರ ಪ್ರಕಾಶವಾದ ನಂಗೆ ಬೋಡಾಪಿನ ಕತ್ತಿನ ಬೊಲ್ಪುನ ಕೊರ್ಪಿನ ಕತ್ತಿನ ದೇವರು ಅಂತ ಅರ್ಥ. ಮಧ್ಯಾಹ್ನ 12 ಗಂಟೆಗೆ ತಾಪ ಬರ್ಕೊಂಡು ಬಯ್ಯಗಾನಗ ತಂಪು ಬೀಜುಂಟು. ಒಂದು ನಮ್ಮ ಬೆಳಗುಲ ಕತ್ತಿನ ಸಮಯ ಅಂತ ಅರ್ಥ. ಆ ಸಮಯಡು ನಮ್ಮ ದೇವರನ್ನ ನಮ್ಮ ದೇವ ನಮ್ಮ ಕೈಟಿ ದೇವರ ಪೊರ್ಲು ನಮ್ಮ ಅಲ್ಪ ಬಂದುಲ್ಲೇನೆ ಪ್ರೇರಕ ಶಕ್ತಿಯಾದ ನಂಗೆ ಮಾತೆರೆಗಲ ಅಪ್ಪ ಉಸುದು ನಮ್ಮ ಕೈಟಿ ಬೇಲೆನ ಮಾತ ಕೊರ್ಲಾದ ಮಲ್ಪ ಕೊರ್ದು ಅನುಗ್ರಹನ ಕೊರ್ದು ದೇವರ ಕಾತದ ನರಬುಡೋಡು ಪಣದ ನಮ್ಮ ಮಾತ ಒಟ್ಟಾದ ಅಪ್ಪನ ಸನ್ನಿಧಾನೋಡು ಕೈ ಮುಗಿದು ಪ್ರಾರ್ಥನೆ ಮಲ್ತೊಂದು ಕೊರ್ಪಿನ ಕತ್ತಿನ ಅನುಗ್ರಹ ಪ್ರಸಾದ. ದೇವತಾ ಪ್ರಸಾದೋ ಅಸ್ತು, ಮನಸ್ಸಂಕಲ್ಪ ಸಿದ್ಧಿರಸ್ತು, ಮಹದೈಶ್ವರ್ಯಾಭಿವೃದ್ಧಿರಸ್ತು, ಚಿಂತಿತ ಮನೋರಥ ಫಲಾವಾಪ್ತಿರಸ್ತು, ಭಗವದನುಗ್ರಹ ಸಿದ್ಧಿರಸ್ತು. ವನಮಾಲೀಗತಿ ಶಾರ್ಂಗಿ ಶಂಕಿ ಚಕ್ರೀ ನಂದಕಿ ಶ್ರೀಮಾನ್ ನಾರಾಯಣೋ ವಿಷ್ಣು ವಾಸುದೇವೋಪಿ ರಕ್ಷತು.